ಕರ್ನಾಟಕದಲ್ಲಿ ಸಿಎಂ ಕುರ್ಚಿ ಗುದ್ದಾಟ ದಿನಕ್ಕೊಂದು ತಿರುವು ಪಡೆಯುತ್ತಿದೆ. ಈ ಕುರಿತು ಮಾಧ್ಯಮಗಳಿಗೆ ಶಿವಮೊಗ್ಗ ಸಂಸದ B.Y. Raghavendra ಪ್ರತಿಕ್ರಿಯೆ ನೀಡಿದ್ದು, ರಾಜ್ಯದಲ್ಲಿ ಯಾರು ಬೇಕಾದರೂ ಸಿಎಂ ಆಗ್ಲಿ, ಆದ್ರೆ ಒಳ್ಳೆಯ ರಾಜಕಾರಣ ಮಾಡಬೇಕು, ಅಭಿವೃದ್ಧಿ ಕೆಲಸಗಳಿಗೆ ಕೈ ಹಾಕಬೇಕು. ಡಿಸಿಎಂ ಡಿಕೆ ಶಿವಕುಮಾರ್ ನನಗೆ ಯಾರ ಸಹಾಯ ಬೇಡ, ನನ್ನ ಪಕ್ಷದಿಂದಲೇ ನಾನು ಸಿಎಂ ಆಗ್ತೀನಿ ಎಂದು ಟ್ವೀಟ್ ಮಾಡಿದ್ದಾರೆ. ಆದ್ರೆ ಯತೀಂದ್ರ ಸಿದ್ದರಾಮಯ್ಯ ನಮ್ಮ ತಂದೆಯೇ ಐದು ವರ್ಷ ಸಿಎಂ ಆಗಿರ್ತಾರೆ ಎಂದು ಹೇಳಿದ್ದಾರೆ. ಕಾದು ನೋಡೋಣ ರಾಜ್ಯದಲ್ಲಿ ಏನಾಗತ್ತೆ ಎಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಜೆ ಡಿ ಎಸ್ಗೆ ವರದಾನ ಆಗುತ್ತೆ, ಲಾಭ ಆಗುತ್ತೆ.
ಸರ್, ಸರ್ಕಾರ ಏನು ಪತನ ಆಗ್ಬೋದಾ?
ಇಲ್ಲ ಸರ್, ಈ ಒಂದು ಪ್ರಶ್ನೆನೆಲ್ಲ ನಾವು ಜನ ನಮ್ಮನ್ನ ಅಧಿಕಾರದಿಂದ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡಿ ಅಂತ ಜಾಗದಾಗ ಕೂರ್ಸಾಗಿದೆ ನಮ್ಮನ್ನ. ಪ್ರಶ್ನೆನೇ ಇಲ್ಲ. ನಾವು ವಿರೋಧ ಪಕ್ಷದಲ್ಲಿದ್ದು ಜನರ ಒಂದು ಏನು ಆಡಳಿತ ಪಕ್ಷದಿಂದ ಏನು ಅನ್ಯಾಯ ಆಗ್ತಾ ಇದೆ ಅವೆಲ್ಲ ವಿಚಾರಗಳನ್ನ ತಗೊಂಡು ಜನರ ಮಧ್ಯೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಮಾಡ್ತೀವಿ ಹೊರತು ನನ್ನ ವೈಯಕ್ತಿಕ ಅಭಿಪ್ರಾಯ ಈ ಒಂದು ಗೊಂದಲದ ನಾವು ಆ ಸಂದರ್ಭನೇ ಬರಲ್ಲ, ಫಸ್ಟ್ ಆಫ್ ಆಲ್ ಸಂದರ್ಭ ಬರಲ್ಲ. ಮುಖ್ಯಮಂತ್ರಿ ಘೋಷಣೆ ಡಿ ಸಿ ಎಂ ಹೇಳ್ತಾ ಇದ್ದಾರೆ, ಅವರೇ ಸ್ವತಃ ಹೇಳಿದಾರಲ್ಲ, ನನಗೆ J D S B J P ಯಾರ್ದು ನನಗೆ ಅವಶ್ಯಕತೆ ಇಲ್ಲ, ನನ್ನ ಪಕ್ಷದ ನಾನು ನನ್ನ ಗಾದಿಗೆ ಏರ್ತೇನೆ ಅಂತಲೂ ಕೂಡ ಈಗ ತನ್ನ ಟ್ವೀಟ್ ಕೂಡ ಮಾಡಿದ್ದಾರೆ ಅವರು. ಸಂತೋಷ, ಅವ್ರ ಸಂಘಟನೆ ಜನ ಆಶೀರ್ವಾದ ಮಾಡಿದ್ದಾರೆ ನೂರ ಚಿಲ್ಲರೆ ಕ್ಷೇತ್ರದಲ್ಲಿ. ಅವ್ರ ಪಕ್ಷದಲ್ಲೇ ಆಗ್ಲಿ ಯಾರಾದರೂ ಆಗ್ಲಿ ಬೇಗ ಒಂದು ಒಳ್ಳೆ ಆಡಳಿತ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ಲಿ ಅಂತ ನಾನು ಹಾರೈಸ್ತೇನೆ.
ಸರಿ,
ತಪ್ಪೇನಿಲ್ಲ ಸರ್. ಇವತ್ತು ಡೆಮೋಕ್ರಸಿಯಲ್ಲಿ ಮಠಾಧೀಶರೇ ಇವತ್ತು ರಾಜ್ಯವನ್ನು ಆಡಳಿತ ಮಾಡ್ತಿರುವಂತ ನಮ್ಮ ಯೋಗಿ ಆದಿತ್ಯನಾಥ್ ಅವರನ್ನು ನೋಡ್ತಾ ಇದ್ದೀವಿ. ಅನೇಕ ಸನ್ಯಾಸಿಗಳು ನಮ್ಮ ಲೋಕಸಭಾ ಸದಸ್ಯರಾಗಿ ಪಾರ್ಲಿಮೆಂಟ್ ಅಲ್ಲಿ ಅವ್ರ ಜೊತೆ ಕೂತಿರ್ತೀನಿ. ಮಠನೂ ನೋಡ್ಕೊಂಡು ಧರ್ಮನೂ ನೋಡ್ಕೊಂಡು ರಾಜಕೀಯ ಕ್ಷೇತ್ರನೂ ಕೂಡ ನೋಡ್ತಾ ಇದ್ದಾರೆ. ಹಾಗಾಗಿ ಅವ್ರ ಸಲಹೆಗಳನ್ನ ತಪ್ಪು ಅಂತ ನನಗೇನು ಅನ್ಸಲ್ಲ ಸರ್.
ಬಂದ್ಬಿಟ್ಟಿದ್ದಾರೆ ಈಗ.
ತಪ್ಪೇನಿಲ್ಲ, ಯಾಕೆಂದ್ರೆ ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅಂತ ಹೇಳ್ತಾರೆ. ರಾಜಕಾರಣದಲ್ಲಿ ಧರ್ಮ ಇರಬೇಕು ಅಂದ್ರೆ ಕೆಲವು ಶ್ರೀಗಳ ಒಂದು ಒಳ್ಳೆ ಮಾತುಗಳನ್ನು ಕೂಡ ನಾವೆಲ್ಲರೂ ಕೂಡ ಗೌರವಿಸಬೇಕು, ನಮ್ಮೆಲ್ಲರೂ ಕೂಡ ಕರ್ತವ್ಯ. ಹಿಂದೆ ಯಡಿಯೂರಪ್ಪ ಸಾಹೇಬರು ಆ ಸಂದರ್ಭದಲ್ಲೂ ಕೂಡ ಇವಾಗ ನೆನಪಿರ್ಬೋದು, ಆ ಸಂದರ್ಭದಲ್ಲೂ ಅನೇಕ ಸ್ವಾಮೀಜಿಗಳು ಆಶೀರ್ವಾದ ಮಾಡಿದ್ರು ಎಲ್ಲದೂ ಕೂಡ ನೋಡಿ. ಇವೆಲ್ಲ ಒಂದು ರಾಜಕಾರಣದಲ್ಲಿ ಇರುವಂತ ಒಂದು ವ್ಯವಸ್ಥೆಗಳಿದೆ, ತಪ್ಪೇನಲ್ಲ. ನೋಡೋಣ, ಯಾರ್ಯಾರ್ದು ಎಲ್ಲದಕ್ಕೂ ಕೊನೆಗೆ ರಾಜಕೀಯ ಡಿಸಿಷನ್ನೇ ಹೈಕಮಾಂಡ್ ತೆಗೆದುಕೊಳ್ಬೇಕಾಗತ್ತೆ. ಎಲ್ಲ ವಿಚಾರಗಳು ಅಲ್ಲಿ ಆಗ್ತವೆ.
ಅಂದ್ರೆ ಸರ್.
ನಮ್ಮ ಆಸೆ ಕರ್ನಾಟಕದಲ್ಲಿ ಸದೃಢವಾದಂತಹ ಸರ್ಕಾರ, ಸುಮಾರು ನೂರ ನಲವತ್ತರು ಕೂಡ ಒಂದು ಕಾಂಗ್ರೆಸ್ ಪಕ್ಷ ಅಂತ ಗೆದ್ದಿದ್ದಾರೆ. ಒಳ್ಳೆ ಆಡಳಿತ ಕೊಡ್ಬೇಕು ಅನ್ನೋದು ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ. ಹರಿದು ಹಂಚಿ ಆ ದಿನಗಳಲ್ಲಿ ನಮ್ಮ ರಾಜ್ಯದ ಒಂದು ಏಳ್ಗೆಗೆ ತೊಂದರೆ ಆಗಬಾರ್ದು. ನಮಗೆ ಮತ್ತೊಂದು ಸಿಗುತ್ತೆ, ನಮಗೆ ಇನ್ನೆರಡು ವರ್ಷಕ್ಕೆ ಮತ್ತೆ ಚುನಾವಣೆ ಜನರ ಮುಂದೆ ಹೋಗ್ಲೇಬೇಕಾಗತ್ತೆ. ಈಗ ಆಲ್ರೆಡಿ ದೇಶದಲ್ಲಿ ಆಗ್ತಿರೋ ಬದಲಾವಣೆಗಳನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಎಲ್ಲೋ ಮೂರು ಜ ರಾಜ್ಯದಲ್ಲಿ ಇವರು ಕಾಂಗ್ರೆಸ್ ಆಡಳಿತ ನಡೀತಾ ಇದೆ. ಎಲ್ಲ ಕಡೆನೂ ಕೂಡ ಅವ್ರನ್ನ ಬಿಟ್ಟು ಹೋಗ್ತಾ ಇದ್ದಾರೆ ಕಾಂಗ್ರೆಸ್ ಅನ್ನ. ಸೊ ಈ ಸಂದರ್ಭದಲ್ಲಿ ನಾವೇನು ಅವಸರ ಮಾಡುವಂಥ ಪ್ರಶ್ನೆನೇ ಇಲ್ಲ. ವೆಯ್ಟ್ ಅಂಡ್ ಸಿ. ಮತ್ತೆ ನಾವು ಕಾಯೋಣ, ಕಾಯ್ದು ಒಳ್ಳೆಯ ವಿರೋಧ ಪಕ್ಷವಾಗಿ ಕೆಲಸ ಮಾಡೋದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಈಗ ಆಲ್ರೆಡಿ ರಾಜ್ಯದಿಂದ ಪ್ರವಾಸನ ಕೂಡ ಮಾಡ್ತಾ ಇದ್ದಾರೆ.
Sir, D K Shiva.
ಇಷ್ಟು ದಿನಗಳ ಮೇಲೆ ಸ್ಪಷ್ಟವಾದಂಥ ಇವತ್ತು ಏನು ಪೋಸ್ಟ್ ಮಾಡಿದ್ದಾರೆ, ಎಲ್ಲರೂ ಸ್ಪಷ್ಟವಾಗಿ ಅಂದ್ರೆ ಏನು ಇಲ್ಲದನ್ನ ಯಾರು ಕೂಡ ಹೇಳಲಿಕ್ಕೆ ಹೋಗಲ್ಲ. ಸೊ ಇದು ಅರ್ಥ ಏನು ಆಯ್ತು, ಡಿ ಕೆ ಅವರು ಟ್ವೀಟ್ ಮಾಡಿದ್ದಾರೆ ಅಂದ್ರೆ ಸೊ ಅದೆಲ್ಲ ಒಂದ್ ಕಡೆ ಚರ್ಚೆ ಆಗಿದೆ ಅಂತ ಅದು ಅರ್ಥ ಆಗುತ್ತೆ. ಯತೀಂದ್ರ ಅವರು ಅಪ್ಪಾಜಿನ ಐದು ವರ್ಷ ಇರ್ತಾರೆ, ಯಾವುದೇ ಹಗರಣ ನಮ್ಮ ತಂದೆ ಬಗ್ಗೆ ಇಲ್ಲ ಅಂತ ಮಗ ಪಾಪ.